TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಸೊಲ್ಲಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ದುರಸ್ತಿಯ ಕಾಮಗಾರಿಯನ್ನು ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ ಇವರು ಪೂಜೆ ಸಲ್ಲಿಸಿ ಇಂದು ಕಾಮಗಾರಿಗೆ ಚಾಲನೆ ನೀಡಿದರು. ಸೊಲ್ಲಾಪುರ ಗ್ರಾಮದ ಶಾಲಾ ಅಭಿವೃದ್ಧಿಯ ಸಲುವಾಗಿ ಅವರು ಶ್ರಮಿಸುತ್ತಿರುವುದು ವಿಶೇಷ. ಇಂದು ಪೂಜೆ ಸಲ್ಲಿಸಿ ಕಾಮಗಾರಿಗೆ ಚಾಲನೆ ನೀಡಿದರು. ರಿಪೇರಿ ಸಲುವಾಗಿ 5 ಲಕ್ಷ ಅನುದಾನ ಬಿಡುಗಡೆ ಮಾಡಿರುತ್ತಾರೆ. ವಿಶೇಷವಾಗಿ SDMC ಅಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ಸದಸ್ಯರು ಹಾಗೂ ಊರಿನ ಗಣ್ಯಮಾನ್ಯರು ಮತ್ತು ಶಿಕ್ಷಕ ಶಿಕ್ಷಕಿ ವೃಂದದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. TEJ PRABHU NEWS, Solapur.
ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಧನ್ಯವಾದಗಳು.
ದಾದಾ.
ಶಾಲಾ ಕಟ್ಟಡ ದುರಸ್ತಿ ಕಾಮಗಾರಿಗೆ ಚಾಲನೆ ನೀಡುತ್ತ ತುಂಬು ಹೃದಯದ ಧನ್ಯವಾದಗಳು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರ. ಈ ಕಾರ್ಯಕ್ರಮ ನಿರ್ವಿಘ್ನವಾಗಿ ನೆರವೇರಲಿ ಎಂದು ಆ ದೇವ.
ನಮ್ಮ ಗ್ರಾಮಕ್ಕೆ ಆಗಮಿಸಿದ ನಮ್ಮ ನಿಮ್ಮ ಎಲ್ಲ ಜನಪ್ರಿಯ ನಾಯಕರಾದ ನಿಖಿಲಣ್ಣ ಕತ್ತಿಯವರಿಗೆ ಉಭಯ ಶಾಲೆಗಳ ಪರವಾಗಿ ಹಾಗೂ ಸಮಸ್ತ ಸೋಲಾಪುರ ಗ್ರಾಮದ ಪರವಾಗಿ ಅಭಿನಂದನೆ ಕೋರ್ತಾ, ನಮ್ಮ ಶಾಲೆಗೆ ಇವತ್ತು ಅವರ ಒಂದು ಕಿರು ಕಾಣಿಕೆನ ಕೊಟ್ಟಂತೆ ಆಗಿದೆ. ಏನೋ ಇನ್ನೂರಿಗೆ ಮಾಡಿ ಕೆಲಸನೂ ಅವರು ಮಾಡ್ಯಾರ. ಹಲವಾರು ಕೆಲಸಗಳನ್ನು, ಕಟ್ಟಡಗಳೆಲ್ಲ ಆಗ್ಬೇಕಾದ್ರೆ ನಮ್ಮ ಅವರ ತಂದೆಯಾದ ದಿವಂಗತ ಉಮೇಶಣ್ಣ ಕತ್ತಿಯವರ ಮಾರ್ಗದರ್ಶನದಾಗ ನಮ್ಮ ಸೋಲಾಪುರ ಒಳಗ ದಿನಂಪೂರ್ತಿ ಹೇಳಿದ್ರು ಸಾಲದು, ಅಷ್ಟೊಂದು ಕೆಲಸ ಕಾರ್ಯಗಳನ್ನ ಮಾಡಿದಾರ. ಅದೇ ನಿಟ್ಟಿನೊಳಗ ಅವ್ರ ಮಾರ್ಗದರ್ಶನದೊಳಗ ಅವರ ಚಿರಂಜೀವಾದಂತ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರು ನಿಖಿಲಣ್ಣ ಕತ್ತಿಯವರು ಅದನ್ನೇ ಮುಂದುವರ್ಸ್ಕೊತಾ ನಮ್ಮ ಕೆಲಸಗಳು ಏನಿದ್ರು ಅವ್ರು ಎಲ್ಲೇ ಬರ್ತಾ ಇದ್ದಾರೆ ನಮ್ಮನ್ನು ಕರೆದು ಕೇಳ್ತಾ ಒಂದೊಂದಾಗಿ ಒಂದೊಂದಾಗಿ ಮಾಡ್ತಾ ಹೋಗ್ತಿದ್ದಾರೆ. ಇವತ್ತು ಈ ಕೆಲಸ ಕಾರ್ಯವನ್ನು ಮಾಡಿದಕ್ಕೆ ಅವರಿಗೆ ನಮ್ಮ ಸಮಸ್ತ ಗ್ರಾಮದ ಪರವಾಗಿ ಅಭಿನಂದನೆ ಕೋರ್ತಾ ವೇದಿಕೆ ಮೇಲೆ ಅವರು ಇವರೆಲ್ಲರಿಗೂ ಕೂಡ ಅಭಿನಂದನೆ ಕೊಡ್ತಾ, ನಮ್ಮ ಹೈಸ್ಕೂಲ್ ಕೆಲಸ ಒಂದು ಸ್ವಲ್ಪ ಬಹಳ ವಿಳಂಬ ಆಗ್ತಾ ಇದೆ. ಅದಕ್ಕೆ ನಮ್ಮ ಸಹೋದರಿಯಾದ ಪೂರ್ವವರ್ತಿ ಪ್ರಾಥಮಿಕ ಅವ್ರನ್ನ ಈ ಒಂದು ವೇದಿಕೆ ಮುಖಾಂತರ ಕೇಳ್ಕೊತೀನಿ. ಅದಕ್ಕೊಂದು ಸ್ವಲ್ಪ ನಿಮ್ಮ ಗಮನ ಹರಿಸಿ ನಮ್ಮ ಮುಂದಿನ ಕೆಲಸಗಳನ್ನ MLA ಸಾಹೇಬರು ಆ ಕೆಲಸಕ್ಕೆ ಮುಂದಿನ ಒಂದು ಬರುವ ದಿನಮಾನಗಳೊಳಗ ಅವರ ಸಹಾಯ ಸಹಕಾರದಿಂದ ಅದನ್ನು ಕೂಡ ನಮಗೆ ಒದಗಿಸಿಕೊಡ್ಲಿ. ಅದಕ್ಕೆ ನಾ ಈ ಒಂದು ಸಭೆ ಮುಖಾಂತರ ನನಗೆ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಡಬೇಕು. ತಮ್ಮೆಲ್ಲರಿಗೂ ವಂದಿಸಿ ನಾನು ಒಂದೆರಡು ಮಾತು ವಿರಾಮ.
ಇವತ್ತಿನ ದಿವಸ ನಮ್ಮ ಸೋಲಾಪುರ ಗ್ರಾಮದಲ್ಲಿ, ನಮ್ಮ ಸೋಲಾಪುರ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ 5 ಕೋಟಿ ವೆಚ್ಚದಲ್ಲಿ ಮೂರು ಕ್ಲಾಸ್ ರೂಮ್ಗಳ ದುರಸ್ತಿ ಕೆಲಸ ಚಾಲನೆ ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನನ್ನ ಜೊತೆ ಬಂದಂತ ನನ್ನ ಯಾವತ್ತು ಸೋಲಾಪುರ ಗ್ರಾಮದ ಎಲ್ಲ ಹಿರಿಯರು, ಹಾಗೆ ವೇದಿಕೆ ಮೇಲೆ ಬರ್ತಿರುವಂತ ಎಲ್ಲ ನಮ್ಮ ಸಂಕೇಶ್ವರ ಭಾಗದ ಎಲ್ಲ ಹಿರಿಯರು ಮತ್ತು ಇಲ್ಲಿ ಸೇರ್ಕೊಂಡಂತ ಯಾವತ್ತು ನಮ್ಮ ಸೋಲಾಪುರ ಶಾಲೆಯ ಎಲ್ಲ ಟೀಚರ್ಸ್ ಹಾಗೂ ಮುದ್ದು ಮಕ್ಕಳು. ಈಗಾಗಲೇ ನಾನು ನಿಮಗೆ ವಿವರಣೆ ಕೊಟ್ಟಿದ್ದೇನೆ. 5 ಲಕ್ಷ ವೆಚ್ಚದಲ್ಲಿ ಈ ಮೂರು ಕ್ಲಾಸ್ ರೂಮ್ಗಳನ್ನ ದುರಸ್ತಿ ಕೆಲಸ ಈಗ ಚಾಲನೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ನಮ್ಮ ಸೋಲಾಪುರ ಶಾಲೆಯಲ್ಲಿ ಹೋದ ವರ್ಷ 2 ವರ್ಷ ಒಳಗೆ 10 ಲಕ್ಷ ವೆಚ್ಚದಲ್ಲಿ ಗ್ರಾನೈಟ್ ಕೆಲಸ ಹಾಗೂ ವಿಟ್ರಿಫೈಡ್ ಟೈಲ್ಸ್ ಕೊಡುವ ಕೆಲಸ ಕೂಡ ಆಗಿದೆ. ಅದಲ್ಲದೆ ಮೊನ್ನೆ ವಿಶೇಷ ಅನುದಾನ ಏನು ನಮ್ಮ CM ವಿಶೇಷ ಅನುದಾನದಲ್ಲಿ 25 ಕೋಟಿ ಮಂಜೂರಾತಿ ಕೊಟ್ಟರು. ಅದರಲ್ಲಿ 90 ಲಕ್ಷ ವೆಚ್ಚದಲ್ಲಿ ನಮ್ಮ ಸೋಲಾಪುರ ಟು ಚಂಪಾವತ್ ರಸ್ತೆ ಈಗಾಗಲೇ ಕೆಲಸ ತಗೋಬೇಕಂತ ನಾನು ಮನವಿ ಮಾಡಿದ್ದೇನೆ. ಅದೆಲ್ಲ ನಮ್ಮ ಎರಡು ಗುಡಿಗಳು, ಒಂದು ಬೀರೇಶ್ವರ ಗುಡಿ ಮತ್ತು 20 ಲಕ್ಷ ಅನುದಾನ, ಹಾಗೆ ಕಲ್ಮೇಶ್ವರ ಗುಡಿಗೆ 2 ಲಕ್ಷ ಅನುದಾನ ಕೂಡ ಆ ವಿಶೇಷ ಅನುದಾನದಲ್ಲಿ ಮಂಜೂರಾತಿ ಕೊಟ್ಟಿದ್ದೀನಿ. ಅದಕ್ಕೆ ತಮ್ಮ ಗ್ರಾಮದಲ್ಲಿ ಒಳ್ಳೆಯ ಬೆಳವಣಿಗೆ, ಒಳ್ಳೆಯ ಡೆವಲಪ್ಮೆಂಟ್ ಕೆಲಸಕ್ಕೆ ಚಾಲನೆ ಕೊಡುವ ಮುಖಾಂತರ ನಾವು ಯಾವತ್ತು ಸೋಲಾಪುರ ಗ್ರಾಮದಲ್ಲಿ ಎಲ್ಲ ಕೆಲಸಗಳ ಮಾಡಿಕೊಡುವ ಭರವಸೆಯನ್ನು ಕೊಟ್ಟು ನಾನು ಎರಡು ಮಾತು ಮುಗಿಸ್ತೀನಿ.
ಮಾನ್ಯರಿಗೆ ಧನ್ಯವಾದಗಳು.